ನಮಸ್ಕಾರ ಸ್ನೇಹಿತರೆ, ಯಶಸ್ಸು ಎಂದರೆ ಕೇವಲ ಒಂದು ಗುರಿಗೆ ತಲುಪುವುದು ಮಾತ್ರವಲ್ಲ, ಅದು ಒಂದು ನಿರಂತರ ಪ್ರಯತ್ನ, ಒಂದು ನಂಬಿಕೆ, ಒಂದು ಶ್ರದ್ಧೆ ಮತ್ತು ಅನೇಕ ಬಾರಿಯ ಸೋಲುಗಳನ್ನು ಸಹಿಸಿಕೊಂಡ ಬಳಿಕ ಬಂದ ಗೌರವ. ನಾವು ಹಲವಾರು ಬಾರಿ ಎದ್ದು ನಿಂತು ಮತ್ತೆ ಬಿದ್ದರೂ ಮತ್ತೆ ಎದ್ದು ನಿಂತರೆ ಅಷ್ಟೇ ಸಾಕು. ಪ್ರತಿಯೊಬ್ಬರ ಹೃದಯದಲ್ಲಿ ಒಂದು ಕನಸು ಇರುತ್ತದೆ. ಆದರೆ ಆ ಕನಸುಗಳನ್ನು ನಿಜವಾಗಿಸಲು ಧೈರ್ಯ, ಶ್ರಮ ಮತ್ತು ತಾಳ್ಮೆ ಅಗತ್ಯ. ಪ್ರಯತ್ನವಿಲ್ಲದ ಯಶಸ್ಸು ಕೇವಲ ಕನಸು. ನಾವೆಲ್ಲ ಜೀವನದಲ್ಲಿ ವಿಭಿನ್ನ ಹಾದಿಗಳಲ್ಲಿ ನಡೆದುಕೊಳ್ಳುತ್ತಿದ್ದರೂ ಗುರಿಗೆ ತಲುಪಬೇಕೆಂಬ ಉದ್ದೇಶ ಒಂದೇ. ಸಂಕಷ್ಟಗಳ ನಡುವೆ ನಿಂತು ಈಗ ನಾನೇಕೆ ಇಷ್ಟು ಕಷ್ಟಪಡುತ್ತಿದ್ದೇನೆ ಎಂದು ಕೇಳುವುದಕ್ಕಿಂತ ಈ ಸಂಕಷ್ಟದಿಂದ ನಾನು ಏನು ಕಲಿಯಬಹುದು ಎಂದು ನಿನ್ನನ್ನು ಕೇಳು. ಯಶಸ್ಸು ಬರುವ ಮಾರ್ಗವು ಹತ್ತಿರವಲ್ಲ, ಆದರೆ ಪ್ರತಿದಿನವೂ ಒಂದು ಹೆಜ್ಜೆ ಹಾಕಿದರೆ ಯಾವ ಶಿಖರವನ್ನಾದರೂ ತಲುಪಬಹುದು. ಹೀಗಾಗಿ ಸಾಧನೆಗೆ ಶ್ರಮವೇ ಮೂಲಧನ. ಶ್ರಮಿಸಿ, ಕಲಿಯಿರಿ, ಬದಲಾವಣೆ ಅಂಗೀಕರಿಸಿ ಮತ್ತು ಸೋಲಿನಿಂದ ಹೆದರಬೇಡಿ. ನಾವು ಇತ್ತೀಚೆಗೆ ಕೇಳುವ ಪದ ಕನಸು ಕಾಣಿರಿ ಎಂದು. ಆದರೆ ಕನಸುಗಳನ್ನು ಕಣ್ಣಲ್ಲಿ ಹಿಡಿದುಕೊಳ್ಳುವುದು ಸಾಕಾಗಲ್ಲ, ಅವುಗಳ ಹಿಂದೆ ಓಡಬೇಕು. ಪತಂಜಲಿಯಂತೆ ಶ್ರಮಪಟ್ಟು ಸಾಧಿಸಬೇಕು. ಕನಸು ಕಾಣುವುದು ಪ್ರಾರಂಭ, ಅದರ ಹಿಂದೆ ಓಡುವುದು ಯಶಸ್ಸು. ನಿಮ್ಮೊಳಗಿನ ಶಕ್ತಿ ಅನಂತ. ನೀವು ನಂಬಿದಷ್ಟು ಮಾತ್ರವಲ್ಲ, ನೀವು ಪ್ರಯತ್ನಿಸಿದಷ್ಟು ಸಾಕಷ್ಟು ದೊಡ್ಡ ಸಾಧನೆ ಸಾಧ್ಯ. ಗುರಿಯ ಕಡೆಗೆ ಒಂದು ಹೆಜ್ಜೆ ಇಟ್ಟರೆ ಯುದ್ಧದ ಅರ್ಧ ಭಾಗ ಗೆದ್ದಂತೆ. ನಿಮ್ಮೊಳಗಿನ ನಂಬಿಕೆ ನಿಮ್ಮ ಶಕ್ತಿ, ನಿಮ್ಮ ಶ್ರಮವೇ ನಿಮ್ಮ ಬಲ. ಹೀಗಾಗಿ ದಿನಕ್ಕೊಂದು ಹೊಸ ಪ್ರಯತ್ನ, ದಿನಕ್ಕೊಂದು ಹೊಸ ಹೆಜ್ಜೆ ಇಡಿ. ಯತ್ನಿಸು, ಸೋತರು ಮತ್ತೆ ಪ್ರಯತ್ನಿಸು. ಆ ಸಮಯದಲ್ಲಿ ಯಶಸ್ಸು ದಡಕ್ಕೆ ತಲುಪುವುದು. ಬದುಕು ಎಂದರೆ ನಾವೇನೋ ಗೆಲ್ಲುತ್ತಿದ್ದೇವೆ, ಸೋಲುತ್ತಿದ್ದೇವೆ ಅನ್ನುವ ಆಟವಲ್ಲ. ನಿಜವಾದ ಗೆಲುವು ಎಂದರೆ ಸೋಲಿನಿಂದ ಎದ್ದು ಗೆಲುವಿನ ಕಡೆಗೆ ಮುಂದುವರಿಯುವುದು. ಪ್ರತಿ ಸೋಲು ನಿನ್ನನ್ನು ಮುಂದಿನ ಗೆಲುವಿಗೆ ತಯಾರಿಸುತ್ತದೆ. ಸೋಲನ್ನು ಕೊನೆ ಅಂದ್ಕೊಳ್ಳಬೇಡಿ, ಅದು ನಿನ್ನ ಮೊದಲ ಪಾಠ. ಯಶಸ್ಸು ಸಿಗದ ಹೊತ್ತಿನಲ್ಲಿ ಸಹ ಧೈರ್ಯವಿಲ್ಲದೆ ಕಾಲಮಿತಿಗೆ ಕಾಯದಿರಿ. ಕಾಲ ಕಾಯಬಾರದು, ಕಾಲದ ಹಿಂದೆ ಓಡಬಾರದು. ಕಾಲವನ್ನು ಮುಟ್ಟಿಕೊಳ್ಳುವ ಶಕ್ತಿ ನಿಮ್ಮಲ್ಲಿದೆ. ಅದರ ಬೇರೆ ಹೆಸರು ಶ್ರಮ. ಸಾಧನೆಗೆ ಧೈರ್ಯ ಬೇಕು, ನಿರಂತರ ಶ್ರಮ ಬೇಕು ಹಾಗೂ ತಾಳ್ಮೆ ಬೇಕು. ತಾಳ್ಮೆಯಲ್ಲೇ ಬಲವಿದೆ. ಇವನ್ನೆಲ್ಲ ಮನದಾಳದಲ್ಲಿ ಇಟ್ಟುಕೊಂಡರೆ ಯಾವುದೇ ಗುರಿ ದೂರವಲ್ಲ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಒಂದು ಉರಿಯುತ್ತಿರುವ ದೀಪ ಇರುತ್ತದೆ. ಅದನ್ನು ಕನಸು ಎನ್ನುತ್ತೇವೆ. ಆದರೆ ಅದನ್ನು ಬೆಳಗಿಸಲು ಬೇಕಾದ ಎಣ್ಣೆ ಯಾವುದು ಗೊತ್ತಾ? ಶ್ರಮ, ಶ್ರದ್ಧೆ ಮತ್ತು ಸಮಯದ ಮೌಲ್ಯ.
ಸಾಧನೆಗೆ ಸಮಯದ ಕೊರತೆ ಇರುವುದಿಲ್ಲ, ಇಚ್ಛೆಯ ಕೊರತೆ ಇರಬಹುದು. ನೀವು ಎಷ್ಟೇ ಸಾಧನೆಯ ಕನಸು ಕಂಡರೂ ಅದು ಸಾರ್ಥಕವಾಗಬೇಕಾದರೆ ಪ್ರತಿದಿನವೂ ಒಂದು ಹೆಜ್ಜೆ ಹಾಕಬೇಕು. ಇಡೀ ಜಗತ್ತು ನಿನ್ನ ವಿರುದ್ಧ ನಿಲ್ಲಬಹುದು, ಆದರೆ ನೀನು ನಿನ್ನ ಜೊತೆ ನಿಂತುಕೊಂಡರೆ ಸಾಕು. ಈ ಜೀವನದಲ್ಲಿ ಗುರಿಯಿಲ್ಲದ ಹಾದಿಯು ಅರ್ಥವಿಲ್ಲದ ಯಾನ. ಪ್ರತಿಯೊಬ್ಬರಿಗೂ ಒಂದು ಗುರಿ ಇರಬೇಕು. ಅದು ದೊಡ್ಡದಾಗಿರಲಿ, ಚಿಕ್ಕದಾಗಿರಲಿ, ಅದು ನಿಮಗೊಂದು ದಿಕ್ಕು ಕೊಡುತ್ತದೆ. ಗುರಿ ಸ್ಪಷ್ಟವಾಗಿದ್ದರೆ ದಾರಿ ತೋರುತ್ತದೆ. ಆ ದಾರಿಯಲ್ಲಿ ನಾವು ನಡೆದಾಗ ಅನೇಕ ಸವಾಲುಗಳು, ಸಂಕಷ್ಟಗಳು, ಸೋಲುಗಳು ಎದುರಾಗುತ್ತವೆ. ಆದರೆ ತಾಳ್ಮೆ ಕಳೆದುಕೊಳ್ಳಬೇಡಿ. ತಾಳ್ಮೆ ಎಂದರೆ ಕೈಕಟ್ಟಿ ಕುಳಿತುಕೊಳ್ಳುವುದು ಅಲ್ಲ, ಅದು ಶ್ರದ್ಧೆಯೊಂದಿಗೆ ನಿರೀಕ್ಷಿಸುವ ಶಕ್ತಿ. ತಾಳ್ಮೆಯಲ್ಲೇ ಬಲವಿದೆ. ನೀವು ತಾಳ್ಮೆಯಿಂದ ನಿಂತಾಗ ಯಶಸ್ಸು ನಿಮ್ಮತ್ತ ಬರುತ್ತದೆ. ಗುರಿಗೆ ತಲುಪುವ ದಾರಿಯು ಬಿಟ್ಟಮಟ್ಟಿಗೆ ಸರಳವಾಗಿರುವುದಿಲ್ಲ, ಆದರೆ ತಾಳ್ಮೆಯಿಂದ ಸಾಗಿದರೆ ಅದು ಸೃಷ್ಟಿಯಾಗುತ್ತದೆ. ನಿಮ್ಮ ಶ್ರಮವೇ ನಿಮ್ಮ ಗುರು. ಈ ಜಗತ್ತಿನಲ್ಲಿ ನಮಗೆ ಮಾರ್ಗದರ್ಶನ ನೀಡುವವರು ಹಲವರು ಇರಬಹುದು, ಆದರೆ ನಿಜವಾದ ಗುರು ಯಾವಾಗಲೂ ನಿಮ್ಮ ಶ್ರಮ. ಪ್ರತಿದಿನವೂ ಶ್ರಮಪಟ್ಟು ಕಲಿಯುವ ಹವ್ಯಾಸವನ್ನು ಬೆಳೆಸಿದರೆ ಸೋಲು ಎಂದರೆ ಅಪರಾಧವಲ್ಲ, ನಿನ್ನ ಪ್ರಯತ್ನಗಳೇ ನಿನ್ನ ಗುರು. ನೀವು ಯಾವ ಪಾಠಶಾಲೆಯಲ್ಲಿ ಓದಿರಲಿಲ್ಲವೋ, ಯಾವ ತರಗತಿಯಲ್ಲೂ ಭಾಗವಹಿಸಿರಲಿಲ್ಲವೋ, ಅದೆಲ್ಲವನ್ನೂ ಜೀವನವೇ ನಿಮಗೆ ಕಲಿಸಿತು. ಕಾರಣ, ಶ್ರಮವು ಬದುಕಿನ ನಿಜವಾದ ಶಿಕ್ಷಕ. ಕಷ್ಟಪಟ್ಟು ಕಲಿತದ್ದು ಯಾವತ್ತೂ ನಿನ್ನ ಜೊತೆ ಇರುತ್ತದೆ. ಜೀವನದ ಯಾವ ಹಂತದಲ್ಲಾದರೂ ನಿಮ್ಮ ಶ್ರಮ ನಿಮಗೆ ದಾರಿ ತೋರಿಸುತ್ತದೆ. ಮನಸ್ಸಿನಲ್ಲಿ ಬೆಳೆಯುವ ಚಿಕ್ಕ ಕನಸುಗಳು ಮುಂದೆ ದೊಡ್ಡ ಸಾಧನೆಗೆ ಭಾಗಿಯಾಗಬಹುದು. ಆದರೆ ಆ ಕನಸುಗಳನ್ನು ಬೆಳೆಸಬೇಕಾದರೆ ನಾವು ಅವುಗಳಿಗೆ ಒಂದು ದಿಕ್ಕು ಕೊಡಬೇಕು. ನಿನ್ನ ಕನಸು ನಿನ್ನ ಜೀವನದ ದಿಕ್ಕು. ನೀವು ಏನು ಸಾಧಿಸಬೇಕು ಎಂಬುದು ಸ್ಪಷ್ಟವಾಗಿದ್ದರೆ ನಿಮ್ಮ ನಡಿಗೆ ಗಂಭೀರವಾಗುತ್ತದೆ. ಕನಸುಗಳನ್ನು ಕೇವಲ ಹಾಸಿಗೆಯಲ್ಲಿ ನೋಡುವುದೆಂದು ಬಿಟ್ಟು ಬಿಡಬೇಡಿ. ಆ ಕನಸುಗಳ ಕಡೆ ಓಡಿ ಹೋಗಿ ನಿಜವಾಗಿಸಿ. ಸ್ವಪ್ನ ಕಾಣೋದು ಮುಖ್ಯ ಅಲ್ಲ, ಅದನ್ನು ನಿಜವಾಗಿಸುವ ಶ್ರಮ ಮುಖ್ಯ. ಕನಸುಗಳು ನಿಮ್ಮ ಗುರಿಗೆ ದಾರಿ ತೋರಿಸುತ್ತವೆ, ಆದರೆ ಗುರಿಗೆ ತಲುಪುವುದು ನಿಮ್ಮ ಕೆಲಸ. ಇಂದಿನ ಪೀಳಿಗೆ ಬಹುತೇಕ ಸಮಯದಲ್ಲಿ ತಕ್ಷಣದ ಯಶಸ್ಸು ಹುಡುಕುತ್ತಾರೆ. ಆದರೆ ಸತ್ಯ ಏನೆಂದರೆ ಯಶಸ್ಸಿಗೆ ಶಾರ್ಟ್ಕಟ್ ಇಲ್ಲ, ಇಲ್ಲವೇ ಇಲ್ಲ. ನೀವು ಕೆಲಸ ಮಾಡಬೇಕೇ ಹೊರತು ಅದಕ್ಕೆ ಬದಲಾವಣೆ ಇಲ್ಲ. ದಿನವೂ ಇಟ್ಟ ಹೆಜ್ಜೆ, ದಿನವೂ ಮಾಡಿದ ಶ್ರಮ, ದಿನವೂ ಎದ್ದ ತಡಕಾಟ, ಇವೆಲ್ಲವುಗಳು ಸೇರಿ ಯಶಸ್ಸಿಗೆ ಸಿದ್ಧ ಮಾಡುತ್ತವೆ. ಶ್ರಮವೇ ಉತ್ತಮ ಹೂಡಿಕೆ. ಸಹನೆ, ಶ್ರಮ, ತಾಳ್ಮೆ ಇವು ಇಲ್ಲದಿದ್ದರೆ ಯಾವುದೇ ದೊಡ್ಡ ಗುರಿಗೂ ತಲುಪಲು ಸಾಧ್ಯವಿಲ್ಲ.
ಸೋಲು ಬಂದರೆ ಮತ್ತೆ ಪ್ರಯತ್ನಿಸಿ, ಮತ್ತೆ ಸೋತರೆ ಮತ್ತೆ ಏಳಿರಿ, ಏಕೆಂದರೆ ಗೆಲುವು ಅಂತಿಮವಾಗಿ ಕೇವಲ ಶ್ರದ್ಧೆಯಿಂದ ಸಾಧ್ಯ. ಈ ಲೋಕದಲ್ಲಿ ಯಾರಿಗಾದರೂ ಬೇಕಾದ ಸಾಧನೆ ಸಿಗಬಹುದು, ಆದರೆ ಅದು ಬರುವ ಮೊದಲು ನೀವು ನಿಮಗೆ ನಂಬಿಕೆ ಇರಿಸಿಕೊಳ್ಳಬೇಕು. ನಿನ್ನ ಮೇಲಿನ ನಂಬಿಕೆ ನಿನ್ನ ಯಶಸ್ಸಿನ ಮೂಲ. ನೀವು ಅಂತರಂಗದಿಂದ ನಂಬಿದರೆ ಮಾತ್ರ ಹೊರಗಿನ ಪರಿಸ್ಥಿತಿಗೆ ಅರ್ಥ ಸಿಗುತ್ತದೆ. ಎಷ್ಟು ಸಮಸ್ಯೆಗಳಿದ್ದರೂ ನಿಮ್ಮೊಳಗಿನ ಶಕ್ತಿ ಅದಕ್ಕಿಂತ ಹೆಚ್ಚಾಗಿದೆ. ಧೈರ್ಯವಿದೆ ಅಂದ್ರೆ ಏನನ್ನಾದರೂ ಸಾಧಿಸಬಹುದು. ಆ ಧೈರ್ಯ ನಿಮ್ಮೊಳಗೆ ಇರುವುದು ನಿಮ್ಮ ನಂಬಿಕೆಯಿಂದ. ಹಾಗಾಗಿ ಇಂದೇ ಪ್ರಾರಂಭಿಸಿ. ಯಶಸ್ಸು ನಿಮಗೆ ತಡವಾಗಿ ಸಿಗಬಹುದು, ಆದರೆ ಶ್ರಮಿಸದಿದ್ದರೆ ಅದು ಎಂದಿಗೂ ಬರುವುದಿಲ್ಲ. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಶುಭವಾಗಲಿ. ಧನ್ಯವಾದಗಳು.